ಹೆಂಡತಿ ಮಾತು ಕೇಳಿ ತಂದಿನ ಹೊಳ್ಯಾಗ ಹೋಗದ್ನಿ. ತಂದಿ ಮಾತು ಕೇಳಿ ತಂದ ಹೆಂಡತಿನ ಇದ ಹೊಳ್ಯಾಗ ಹೋಗದ್ನಿ. ತಂದಿ ಬದುಕಿದ, ಬದುಕಿ ಅಂದ್ ಬಂಗಾರ ಐತಿ ಅಂತ ಹೇಳಿದ. ಆಸೆಕಾಗಿ ಹೆಂಡತಿ ನನ್ನ ಹೊಳ್ಯಾಗ ಹೋಗಿ ಅಂದ್ರು ಇದ ಹೊಳ್ಯಾಗ ತಂದು ಹೋಗದ್ನಿ. ಹೆಂಗ್ ಮಾಡ್ಲಿಪ್ಪ ಏನ, ಹೆಂಗ್ ಮಾಡ್ಬೇಕಿನ್ನು? ನಮ್ಮ ಅಪ್ಪಾರು ಹೆಂಗಪ್ಪ ಇವ ಬಂಗಾರ ಐತಿ ಹೆಂಗ್ ಹೇಳಿದವ? ಹೊಳ್ಯಾಗ ಬರೀ ಇವ ಅವು ಶಿಂಪ್ ಇರ್ತಾವು, ಮತ್ತ ಅವು ಗುಂಡ್ಗಲ್ಲ ಅಂತ ಇಂತ ಉಸುಕಿರ್ತತಿ. ನಮ್ಮ ಅಪ್ಪನೂ ಭಾಳ ಕಿಲಾಡಿ, ಮತ್ತ ಮುದ್ದ ಮಾಡ್ಯ ನಮ್ಮಪ್ಪ. ನಮ್ಮ ಅಪ್ಪಾಗ ನಾ ಅಂತದ್ ಏನ್ ಕೆಟ್ಟದ್ ಮಾಡಿರ್ಬೇಕು? ನಾನು ಹೆಂಡ್ತಿನ ಸಾಯಿ ಹೊಡ್ಯಾಂಗ ಮಾಡಿದೆ. ಇವ ಎಡ್ಡು ಕೈಲಿನ ಹೊತ್ಕೊಂಬಂದ್ ನಾನು ಹೆಂಡ್ತಿನ ಇದ ಹೊಳ್ಯಾಗ ಹೋಗಿದ್ನಿ. ಮನಿಗೆ ಹೋಗು ನೀ, ಮನಿಗೆ ಹೋಗಿ ವಿಚಾರ ಮಾಡು. ನಮ್ಮ ಅಪ್ಪನ ವಿಚಾರ ಮಾಡ್ತೀನಿ ನಾಟ ನೋಡು, ನಿಮ್ಮ ಮನೆಗೆ ಹೋಗ್ತೀನಿ.
ತಂದೆ ಆರಾಧ್ಯ ದೈವ ಹನುಮಪ್ಪ, ಎಲ್ಲೇ ಹೋದ್ರು ನಮ್ಮ ಎಲ್ಲಿ ಹೋದ ಕೆಲಸ ನಿನ್ನ ಆಶೀರ್ವಾದದಿಂದ ಚಲೋ ಆಕ್ಕಾವು. ನಾವು ಎಲ್ಲೇ ಏನ ಮಾಡಿದ್ರು ಬಂಗಾರ ತುಡುಗು ಮಾಡಲಿ, ಕಲ್ಲ ಮಣ್ಣ ತುಡುಗು ಮಾಡಲಿ, ನಿನಗೆ ಅರ್ಧ ಕೊಡ್ತೀವಿ ಅಂತ ಐತಿ, ನಿನಗೆ ಅರ್ಧ ಕೊಡ್ತೀವಪ್ಪ, ಹಿಂಗ ನಮಗೆ ಚಲೋ ತೆಗೆ ಮಾಡ್ಕೊತ ಹೋಗು. ಈಗ ಅರ್ಧ ನಿನಗೆ ಮುಟ್ಟಿಸ್ತೀವಪ್ಪ. ಏ ಅರ್ಧ ದೇವ್ರು ಕೊಡೋ.
ಹ್ಞೂ ಅರ್ಧ ನೀವೇ ಇಡ್ರಿಪ್ಪ.
ಏ ನೀವೇಂತ ಕಲಿಯೋರು, ಅರ್ಧ ಇಡ್ರಿ.
ಹೌದು ಹೌದಲ್ಲ ರೀ, ಮುಂದಿನ ಗುಂಡ ನಾಣ ಆಗೋದನೆ. ಅಕಸ್ಮಾತ್ ಗುಂಡ ಆಗುಕ್ಕ ಎಲ್ರ ಹನುಮಪ್ಪ ನಾನು ಚೌಕ್ ಚೌಕ್ ಮಾಡ್ಯಾನ ಅಂತ ಹೇಳತ್ತಾನೆ. ಏನೂ ಆಗ್ಲಾರ್ದಂಗ ನಮ್ಮನ್ನ ಕಾಪಾಡಪ್ಪ ಅಯ್ಯಪ್ಪ, ಸಾಕಲ್ರಿ.
ಇಡು ಇಡ, ಅವಂಗ ಹನುಮಪ್ಪಗೆ ಅರ್ಧ ಬೇಡ್ಕೊಂಡೈತಿ ನಮ್.
ಹ್ಞೂ, ಅರ್ಧ ಸವಣ ಆಗೈತ್ರಿ.
ಹಾ ಇಡ,
ಆಯ್ತು, ಕೊಟ್ಟಿ ನೋಡಪ್ಪ ಯಪ್ಪ, ನಿನಗೆ ಅರ್ಧ ತಂದೆ ಗುರುನಾಥ.
ನಿಂದ ಅರ್ಧ ಮುಟ್ಸಿ ನೋಡಪ್ಪ ದೇವ್ರೆ. ನಡ್ರಿ ತಗೋರಿ ಇದನ್ನ.
ಕಟ್ಕೊಳ್ರಿ ಅದನ್ನ.
ಹಾ
ಶಿವಾಯ ನಮಃ. ಸದ್ಗುರುನಾಥ ನೀನಯಪ್ಪ ಕಾಪಾಡವ. ಶಿವ.
ಏ ಹಿಂಗ್ಯಾಕೋ ಹಿಂಗ್ಯಾಕ ಹುಚ್ಚಿ ಹೇಳತ್ತಾನೆ ಕಾತ್ ಸುಳಿ ಮಗನ ದುಡತ್ತ ಒಂದ.
ಏ ಹಿಡ್ಸ್ ಗಿಡ್ಸ್ ಬತ್ತಾನ ನೋಡ್ಲಿ ಅವಂಗ ಬಂಗಾರದು ನೋಡಿ.
ಏ ಸ್ವಲ್ಪ ಕೂಡ ಹಂಗ ಮಾಡತ್ತ ನೋಡ್ರಿ ಅವ. ಅದು ಈ ದೊಡ್ಡ ದೊಡ್ಡ ಫೋನ್ ನಾ ತೊಗೊಂಡೆವು, ಅದಕ್ಕೆ ಹಂಗ ಮಾಡ್ಲತ್ತ ನೋಡ್ರಿ ಅವ.
ಜಬ್ನ ಗಿಬ್ನ ಕೊಡೋಲೆ ಅವ್ನ ಕೈಯಾಗ.
ಕಬ್ಬಣ ಕೊಡೋಣ್ರಿ.
ವಾಸ ಸಾನ್ ಬೇರೆ ಬೇರೆ ಐತೆ ನಿನಗ. ಅಲ್ಲ ನಿನ ಏನ್ ಮಳಿ ಹಿಡತ್ತೆ ಲಗ ಹೊಡತ್ತೇನ ಸುಳಿ ಮಗ ಇವನಿಗೆ. ಏ ನಿನ ಏನ್ ಅದೇನ್?
ಸಟ್ಟು ಯಪ್ಪ, ಹ್ಞೂ ಸಟ್ಟು.
ಏ ಮಳ್ಳ ಅಡ್ಸಿ ಮಗನ, ಮೊದಲಾರಿ ಹೇಳ್ಬೇಕಿಲ್ಲ ಹಾವು ಐತೆ ಅಂತ ಹೇಳಿ.
ಹಾಂ ತುಮಕ ಕಾಯಿನ್ ಸತ್ತಾವ್ರಿ ಎಲ್ಲಿ ಕಾಣ
ಏ ಏ ಬಾ.
ಈ ಕಡೆ ಹೋಗೋಣ ಬರ.
ಏನು ವಾಳೆ ಗುಡಿನ ಬತ್ತಲ್ವ?
ಯಪ್ಪ, ನಾವ್ ಎಲ್ಲಿ ಆದ್ರೂ ಬಿಡಂಗಿಲ್ಲ. ಹೊಳ್ಳಿ ಹನುಮಪ್ಪನ ಅಂತ ಹೋಗೋಣ ನಾವು, ಹೋಗಿ ಅಲ್ಲೇ ಬೇಡ್ಕೊಳ್ಳು. ಬರ್ರಿ ಯಪ್ಪ, ಬೇಡ.
ಚಲೋ ತರ ಚಲೋ ಮಾಡಪ್ಪ ನಮ್ಮಪ್ಪ. ಏನು
ಯಪ್ಪ ಹನುಮಪ್ಪನ ಹಾವಾಗಿ ಬಂದಾನು.
ಹ್ಮ್
ಯಪ್ಪ ಹನುಮಪ್ಪ, ನೀನ ಕಾಪಾಡ್ಬೇಕಪ್ಪ ನಮ್ಮನ್ನ.
ಕಾಪಾಡಪ್ಪ, ಎಲ್ಲ ತಪ್ಪಾತು.
ನಾವು ಮಾಡಿದ್ದೆಲ್ಲ ತಪ್ಪು.
ಮುತ್ತಲದಲ್ಲಿ ಹನುಮಪ್ಪ ಯಪ್ಪ, ಅರ್ಧ ತಗೊಂಡ ಸುಮ್ಮ ಇರ್ತಾನಪ್ಪ. ನಾ ಮಾಡಿದ್ನ ಯಪ್ಪ, ಹಾವಾಗಿ ಬಂದ್ ನಮ್ಮ ಬೆಣ್ಣ ಹತ್ತಿ ಯಪ್ಪ, ಇವತ್ತಿಗೆ ಇವತ್ತಿಗೆ ಬಿಟ್ಟು ಬಿಡ್ತೀಯಪ್ಪ. ಎಲ್ಲ ತಪ್ಪು ಮಾಡುದು ತುಳು ಮಾಡುದು ಯಾವ್ದಿದ್ರು ಒಟ್ಟ ನಾವು ಇಲ್ಲಿಗೆ ಬಿಟ್ಟು ಬಿಡ್ತೀನಪ್ಪ, ತಪ್ಪಾಗೈತೆ ನಮ್ದು ಯಪ್ಪ.
ಹ್ಮ್ ಯಪ್ಪ
ಯಪ್ಪ ಯಪ್ಪ
ಯಪ್ಪ ಹನುಮಪ್ಪ, ಇಷ್ಟೊತ್ತನ ಹಾವಿನ ರೂಪದಾಗ ಕಾಣ್ತಿದ್ದಿ, ಈಗ ಮತ್ತ ನಮ್ಮ ಹನುಮಪ್ಪ ನೀನ ಕಾಪಾಡಿದಪ್ಪ.
ಹನುಮಪ್ಪ ಹ್ಮ್ ಹನುಮಪ್ಪ
ಇವತ್ತಂತ ನಾವ್ ಎಲ್ಲಾ ಬಿಟ್ಟ ನೀ ಹೇಳ್ದಂಗ ಚಲೋ ಕೆಲಸ ಮಾಡ್ಕೊತ ಹೋಗ್ತೀವಪ್ಪ.
ಚಲೋ ನಮ್ಮ ತಂದೆ
ಇವತ್ತಿಂದ ಎಲ್ಲಾರು ಒಳ್ಳೆ ಕೆಲಸ ಮಾಡ್ಬೇಕು. ಇವತ್ ಇವತ್ತಿಗೆ ಎಲ್ಲಾ ಬಿಟ್ಟು ಬಿಡ್ರಿ.
ಏ ಬಿಟ್ಟು
ಎಲ್ಲ ಬಿಟ್ಟು ಬಿಡು ಬಸ್.
ಹಾ, ಎಲ್ಲ ಅಂಗಿ ಪಂಗಿ ಕಳೆದ್ ಹೋಗಿರಿ, ಅವು ಎಲ್ಲ ತೆಗೆದು ಹೋಗಿರಿ.
ಅದೇ ಹೋಗ್ತವ್ರಿ. ನಮ್ಮನ್ನ ಹಣಮಪ್ಪ ಕಣ್ ತೆಗಿಸ್ಬಿಟ್ಟು ಯಪ್ಪ, ನಿನ್ನ ಮ್ಯಾಗ ಬೇಡ ಬೇಡ ಯಾವಾಗ ಬೇಡ.
ಹಾಂ, ಇಂಥದ್ದೇ ಇಂಥದ್ದು ಯಾರೂ ಮಾಡಬೇಡ್ರಪ್ಪ,
ದುಡ್ಕೊಂತೀನಿ.
ಯಾರೂ ಮಾಡಬೇಡ್ರಿ ಒಟ್ಟೆ.
ನೋಡಿ ಹೋಗು ನೋಡಿ.
ಯಪ್ಪ ಅಪ್ಪ, ಇವತ್ತಿನಿಂದ ಎಲ್ರೇನ ಬೇಡ್ಕೊಂತಿತ್ತೀವಿ ಕರೆ, ಇಂಥ ಕೆಲ್ಸ ಇಂಥ ಕೆಲಸ ಮಾಡಲ್ಲಪ್ಪ.
ಸಾಕು ಸಾಕು. ಹ್ಮ್ ಈ ಕೆಲಸ ಮಾಡೋದಲ್ಪ ನಾವು.
ಎಲ್ರಿ ಏನ ಬೇಡ್ಕೊಂತಿತ್ತೀವಿ ಕರೆ.
ತಪ್ಪ.
ನೋಡ್ರಿ, ಎಲ್ಲಾರು ನಮಸ್ಕಾರ ಮಾಡ್ರಿ.
ಕೈ ಬಿಡಿಯಪ್ಪ, ನಾವು ದುಡ್ಕೋತಿದ್ದೇವೆ ಉಳ್ಕೋ.
ಹ್ಮ್. ಓಂ ನಮ ಶಿವಾಯ. ಓಂ.
ಹೊಳಿಗೆ ಬಿದ್ದ ಸೊಸಿ ಹೊಳ್ಳಂಗ ಬರತಾಳೋ, ಬಿದ್ದಾಳ ಸೆಳವಿಗೋ. ಕಾಡು ಕಾಲಕ ಕಿಡಗೆಡಿ ಬುದ್ಧಿ ಬರತಾವರವ ನಿಮಗೋ, ತಿಳಕೋರಿ ಬರತಾವರವ ನಿಮಗೋ.
ನಮ್ಮಪ್ಪ ಇವ ಮನುಷ್ಯನ ಮಗ ಅಲ್ಲಿ, ಇವ ಮಂಗ್ಯನ ಮಗ ಇವ. ಅಲ್ಲನ ನನ್ನ ಹೆಂಡತಿ ಬಗ್ಗೆನ ಪದ್ಯ ರೂಪದಾಗ ಹಾಡ್ಲಾಕತ್ತೇನಂದ್ರ ಇವ ಮೊದಲ ಪ್ಲಾನ್ ಮಾಡ್ಯಾನ. ಇವ ನನ್ನ ಹೆಂಡತಿನ ಹಿಂಗ ಮಾಡಿ ಹಿಂಗ ಕೊಲ್ಬೇಕಂತೇಳಿ ಮೊದಲ ಪ್ಲಾನ್ ಮಾಡ್ಯಾವ. ಈಗ ತಿಳಿತ ನನಗಿದ. ನಾನು ಮಳ್ಳ, ಅಲ್ಲಿ ಏನೈತೋ ಏನಿಲ್ಲ ಅನ್ನೋದು ತಿಳಿಯುವಂತ ಜ್ಞಾನ ನನ್ನಲ್ಲಿ ಇಲ್ಲಾರ್ದಕ್ಕಾಗಿ ನಾ ಏನೇನೋ ಆಗಿಬಿಟ್ನಿ. ಇವತ್ತ ತಿಳಿತ ನಮ್ಮ ಅಪ್ಪ ಅಂದ. ನಮ್ಮ ಅಪ್ಪ ಹೆಂಗದ ಅನ್ನೋದು ಇವತ್ತ ತಿಳಿತ. ಆ ಮಾಡ ಮಗನ, ಹಾಡ ಮಗನ, ಎಟ್ಟ ಖುಷಿ ಆಗೈತಿ ನಿನ್ನ ನೋಡು. ನಿನಗ ಎಟ್ಟಾಗೈತಿ ನನ್ನ ಮಗ ಖುಷಿ. ಇವಂಗ ನಿನ್ನ ಖುಷಿನ ತಿಳಿಸ್ತಾನ ಮಗನ ಇವತ್ತ. ನಡಿ ಮಗನ, ಬಾ ನೀನು. ಯಪ್ಪ ಏಪ,
ಓ ಒಬ್ಬನೇ ಬಂದೇನಪ್ಪ, ಮತ್ತೆ ಸೊಸಿ?
ಏಸನಾತಿ ನಾಟಕ ಕಲ್ತ ನಿನ್ನವನ ಗೋರ್ಗೋಲ ಕುತ್ತಿ ಇಂಥ ಕೆಟ್ಟ ಬುದ್ಧಿ ಬಿಡದಿನ.
ಅಲ್ಲೋ ಮಗನ, ಸೊಸಿ ಬಂದಾಳ ಇಲ್ಲ ಕೇಳಿದೆ, ನಂದು ಏನ್ ಕೆಟ್ಟ ಮಂಡಿ ಅಂತದು?
ಸೊಸಿ ಮ್ಯಾಗ ಎಟ್ಟ ಕಾಳಜಿ ಅನ್ನೋದು ನನಗೆ ಇವತ್ತ ಗೊತ್ತಾಗೈತಿ ನಿಂದ. ನೀ ಹೆಂಗದಿ ಅನ್ನೋದು ಇವತ್ತ ತಿಳಿದೈತಿ ನನಗ ಮಗ. ಮತ್ತ ಅಕಾಡೆಮಿ ಕಡಮೆ ಅಕಾಡೆಮಿ ಕಡಮೆ ಸಸಿ ನೋಡ್ತಾನ. ಏಸ್ ದಿನ ಆತ ಈ ಪ್ಲಾನ್ ಹಾಕಿನಿ ತಲ್ಯಾಗ ಪ್ಲಾನ್ ಹಾಕೊಂಡು ಕೂತ್ ಏಸ್ ದಿನ ಆತ. ನನ್ನ ಬಾಳೆ ಇವತ್ತು ಸರ್ವ ಸತ್ಯನಾಶ ಮಾಡಿದಿನಿ. ಬಿಡೋದನ್ನ ನಾಟಕ, ಇಂಥ ನಾಟಕ ಮಾಡಬೇಡ. ಎಷ್ಟು ದಿನ ಪ್ಲಾನ್ ಹಾಕೊಂಡ್ ಕೂತಿದ್ದೆ. ಬಣ್ಣದಂತ ಮಾತೇಳಿ ಬಂಗಾರ ಅಂತ ನನ್ನ ಹೆಂಡತಿನ ಜೀವ ತಗೊಂಡಿಲ್ಲ. ನನ್ನ ಮನಿ ಸರ್ವ ಸತ್ಯನಾಶ ಮಾಡಿದೆ ಸುಳಿ ಮಗನ ನೀ.
ನಿಮ್ಮಂತವ್ರು ಈ ಭೂಮಿ ಮ್ಯಾಗ ಭಾರಾಗಿ ಬದುಕಬಾರ್ದು ಅವ್ರಿಗೆ. ನಿಮ್ಮಂತವ್ರು ಈ ಭೂಮಿ ಮ್ಯಾಗ ಉಳಿಯಬಾರ್ದು. ನೀವು ಮಾಡ್ತಾನೆ ನೋಡಿ ನಾಟಕ.
ಅಲ್ಲೋ ಮಗನ, ಅಂತಾದ ಏನಾಗೈತಿ ತಾಪಟ ಮಾಡ್ಕೊಳಕತ್ತೀವೋ? ಏನಾರೇ ಆಗೈತಿ ಅಂತಾದ?
ಏನಾಗೈತೆ ಕೇಳಾಕತ್ತೀಯ? ಅಂತದ್ ಏನಾಗೈತ ನಾನು ಕೇಳಾಕತ್ತೀನಿ. ಎಲ್ಲಾ ಮಾಡುದು ಮಾಡಿ ಸತ್ಯನಾಶ ಮಾಡಿದ ಎಲ್ಲಾನು ಗೊತ್ತಿದ್ರು ಮತ್ತ ಅಂತದ್ ಏನಾಗೈತೆ ಅಂತ ಕೇಳಾಕತ್ತಿ. ನನ್ನ ಹೆಂಡತಿ ಯಾವಾಗ ಸಾಯಿ ಹೊಡೆದಿ ಅಂದ ಮ್ಯಾಗ ನೀ ಈ ಭೂಮಿ ಮ್ಯಾಗ ಬದುಕಬಾರ್ದ. ನಾನು ಏನ್ ಸತ್ತಾಳ ನೀನು ಸಾಯ್ಬೇಕ. ನಿನ್ನಂತವ್ರು ಇದ್ರೇಟು ಸತ್ರೇಟು ಕುರ್ಚಿ ಹಾಕೊಂಡು ಕುತ್ತಾನೆ ನೋಡ ಮಗ.
ಬಿಡು ಬಿಡು ನನ್ನ
ನಿಮ್ಮಂತವ್ರು ಬದುಕಬಾರ್ದ, ಜೀವಂತ ಉಳಿಬಾರ್ದು ನಿಮ್ಮಂತವ್ರ.
ಬಿಡು
ನಿಮ್ಮಂತವ್ರು ಇನ್ನೇನು ಯಾವ ಸಸಿಗೂ ಹಿಂಗ ಮಾಡ್ಕೋಬಾರ್ದ.
ಬ್ಯಾಡ
ಎಲ್ಲಾ ಮಾವುಗಳು ಮಗಳ ತರ ನೋಡ್ಕೋಬೇಕ. ಹಂಗ ನೋಡ್ಕೋಬೇಕಂದ್ರ ಇನ್ನು ಉಳ್ದವ್ರೆಲ್ಲ ನೋಡ್ಕೋಬೇಕಂದ್ರ ನಿನಗ ಸಾವ ಒಂದೇ ಶಿಕ್ಷೆ.
ಬ್ಯಾಡ.
ತರ್ತನ ಕೊಡ್ಲಿ ತರ್ತನ.
ನಿನ್ ಕೈ ಮುಗಿತನು ಕೊಡ್ಲಿ ಉಟ್ಕೋಲತ್ತಂದ್ರ ನಾನು ನಿನ್ ಜೀವ ಹೊಡಿಬೇಕು ಮಾಡಿ ಏನು? ನಿನ್ ಕೈ ಮುಗಿತೀನಿ, ಬೇಡ. ನಿನ್ ಕೈ ಮುಗಿತೀನಿ, ಇರ್ಲಿ ಬ್ಯಾಡೋ, ನಿನ್ ಕೈ ಮುಗಿತನು.